ಬ್ಯಾಂಕಲ್ಲಿ ಗೋಲ್ಡ್ ಇಡೋವಂಥ ಕಷ್ಟ ನಮಗೇನು ಬಂತು ಅನ್ನೋದು.
ಹಲೋ ಸ್ನೇಹಿತರೆ, good afternoon, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಕಿಚನ್ ಈ ಥರ ಇದೆ. ಸೊ ಇವಾಗ ಟೈಮ್ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಎರಡು ಗಂಟೆ ಹತ್ತು ನಿಮಿಷ ಆಗಿದೆ. ಇವಾಗಿಂದ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ತಲೆನೋವು ಸ್ನೇಹಿತರೆ. ಸೊ ಹಾಗಾಗಿ ಏನೂ ಕೆಲಸ ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡಿಬಿಟ್ಟು ಹೋಗಿ ಮಲ್ಕೊಂಡೋಳು. ಇವಾಗ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಸೊ ಕೆಲಸದಿಂದ ಬರ್ತಾ ಇದ್ದೀನಿ, ಊಟ ರೆಡಿ ಇದೆಯಾ ಅಂತ ಹೇಳ್ಬಿಟ್ಟು. ನಾನು ಅವ್ರಿಗೆ ಹೇಳಿರಲಿಲ್ಲ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಸೊ ಮತ್ತಿನ್ನೇನು ಹೊರಗಡೆ ಊಟ ಮಾಡ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ಅಡುಗೆ ರೆಡಿ ಮಾಡಿದೆ. ಬೇಳೆ ನುಗ್ಗೆಕಾಯಿ ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿದೆ. ಹಾಗೆ ಸ್ನೇಹಿತರೆ, ಬಂದ ತಕ್ಷಣ ಊಟ ಮುಗಿಸ್ಕೊಂಡು ನೆಕ್ಸ್ಟು ಸ್ವಲ್ಪ ಗೋಲ್ಡ್ ಇತ್ತು. ಸೊ ಈ ಗೋಲ್ಡನ್ನೆಲ್ಲ ಬ್ಯಾಂಕಲ್ಲಿ ಇಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಸೊ ಯಾಕೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಇದು ನನ್ನ ಮದುವೆಯಲ್ಲಿ ಅಮ್ಮ ಅವ್ರಿಗೆ ಕೊಟ್ಟಿರ್ತಕ್ಕಂಥ, ಅಂದರೆ ವರದಕ್ಷಿಣೆ ಅಂತ ಏನು ಕೊಡ್ತಾರೋ, ಸೊ ಅವಾಗ ಗೋಲ್ಡ್ ಮಾತುಕತೆ ಆಗಿತ್ತು. ಒಂದೂವರೆ ತೊಲ ಬಂಗಾರ ಅನ್ನೋ ರೀತಿ. ಅದರಲ್ಲಿ ಒಂದು ಅರ್ಧ ತೊಲ ಉಂಗುರ ಮಾಡಿಸಿದ್ರು. ಇದರಲ್ಲಿ ಪಿ ವಿ ವಿ ಅಂತ ಇದೆ. ಪಿ ಅಂದರೆ ಪವಿತ್ರ, ವಿ ಅಂದರೆ ವೀರನಗೌಡ ಅಂತ ಹೇಳ್ಬಿಟ್ಟು. ಸೊ ಇದು ನೆಕ್ಸ್ಟು ನಮ್ಮ ಮಾವನವರ ಉಂಗುರ ಇದು. ಸೊ ಇದರಲ್ಲಿ S V sorry V S ಅಂತ ಇದೆ. ಸೊ ವಿ ಎಸ್ ಅಂದರೆ ವೀರಭದ್ರನಗೌಡ ಮತ್ತು ಶಾಂತನಗೌಡ, ಅಂದರೆ ನಮ್ಮ ತಾತನ ಹೆಸರು ಮತ್ತು ನಮ್ಮ ಮಾವನವ್ರ ಹೆಸರಿದೆ. ಹಾಗೆ ನಮ್ಮ ಸರ್ನೇಮ್ ಕೂಡ ಇದರಲ್ಲಿ ಇದೆ. ಸೊ ನಮಗೆ ಸರ್ನೇಮ್ ಎರಡು
ಬನ್ನಿ ಮರದವರು ಅಂತಲೂ ಕೂಡ ಕರೀತಾರೆ, ಹಾಗೆಯೇ ನಾಗಪ್ಪನವ್ರ ಮನೆ ಅಂತಲೂ ಕೂಡ ಕರೀತಾರೆ. ಸೊ ಇದರಲ್ಲಿ ನಾಗಪ್ಪನವ್ರ ಮನೆ ಅಂತ ಹೇಳಿಬಿಟ್ಟು ಹಾಕ್ಸಿದ್ದಾರೆ. ಸೊ ಇದು ನಮ್ಮ ಮಾವನವರ ಉಂಗುರ ಇದು. ನೆಕ್ಸ್ಟು ಸ್ನೇಹಿತರೆ, ಇದು ಬಂದುಬಿಟ್ಟು ನಮ್ಮ ಮನೆಯವರು ಮೊದಲಿಗೆ ಕೆಲಸ ಮಾಡ್ತಿದ್ರಲ್ವ, ಸೊ ಅದರ ಓನರು ನಮ್ಮ ಮದುವೆಗೆ ಅಂತ ಹೇಳ್ಬಿಟ್ಟು ಮುಯ್ ಮಾಡಿರ್ತಕ್ಕಂಥದ್ದು. ಅದೊಂದು ಅರ್ಧ ತೊಲ ಉಂಗುರ ಇದೆ. ಹಾಗೆ ಇದು ನನ್ನ ಕಿವಿ ಓಲೆ ಸ್ನೇಹಿತರೆ. ಸೊ ಇದು ನನ್ನ ಮದುವೆಯಲ್ಲಿ ನಮ್ಮ ಮನೆಯವರು ಹಾಕಿರ್ತಕ್ಕಂಥ ಓಲೆ. ಸೊ ಅವ್ರು ನನಗೆ ಓಲೆ ಹಾಕಬೇಕು ಅನ್ನೋ ಥರ ಮಾತಾಗಿತ್ತು. ಸೊ ಈ ಓಲೆನ ನಮ್ಮ ಮನೆಯವರು ನಾನು ತುಂಬ ಇಷ್ಟಪಟ್ಟೆ ಅಂತ ಹೇಳ್ಬಿಟ್ಟು ಕೊಡಿಸಿದ್ರು. ಇದನ್ನು ಜಾಸ್ತಿ ನಾನು ವೇರ್ ಮಾಡಲ್ಲ, ಯಾಕೆಂದರೆ ಇದರಲ್ಲಿ ಒಂದು ಹರಳು ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಇದನ್ನು ನಾನು ಜಾಸ್ತಿ ಯೂಸ್ ಮಾಡಲ್ಲ. ಯೂಸ್ ಮಾಡಿದ್ರೆ ಅಮ್ಮ ಕೊಡಿಸಿರೋ ಓಲೆ ಇದೆ ಅಲ್ವಾ, ಅದನ್ನು ಯೂಸ್ ಮಾಡ್ತಿರ್ತೀನಿ. ಸೊ ಅದೊಂದು ಜೊತೆ ಓಲೆ ನನ್ನ ಹತ್ರ ಇದೆ. ಹಾಗೆ ಸ್ನೇಹಿತರೆ, ಇದೆರಡು ನನ್ನ ಮಗಂದೇನೆ ಉಂಗುರ, ನನ್ನ ಮಗಳದ್ದು ಉಂಗುರ ಇಲ್ಲ. ಸೊ ಇದೆರಡು ನನ್ನ ಮಗಂದೇನೆ ಉಂಗುರ. ಒಂದು ಅಮ್ಮ ತೊಟ್ಲು ಜೊತೆಗೆ ಕೊಟ್ಟಿದ್ದರು. ಸೊ ತೊಟ್ಲು ಶಾಸ್ತ್ರ ಮಾಡ್ತಾರಲ್ವ, ಸೊ ಆವಾಗ ಅಮ್ಮ ಒಂದು ಉಂಗುರ ಹಾಕಿದರು. ಫಸ್ಟ್ ಇಯರ್ ಬರ್ಡೇಗೆ ಅವ್ರ ಚಿಕ್ಕಪ್ಪ ಒಂದು ಉಂಗುರ ತೊಗೊಂಡು ಬಂದಿದ್ದರು. ಸೊ ಎರಡು ಉಂಗುರನೂ ಕೂಡ ಒಂದೇನೆ. ನೆಕ್ಸ್ಟು ಸ್ನೇಹಿತರೆ, ಇದು ಬಂದುಬಿಟ್ಟು ಚೈನ್ ಸರ. ಇದು ಕೂಡ ನಮ್ಮ ಮನೆಯವ್ರಿಗೆ ನಮ್ಮ ನಮ್ಮಮ್ಮ ಕೊಡಿಸಿರೋವಂಥ ಚೈನ್ ಸರ, ಒಂದು ತೊಲ ಚೈನ್ ಸರ ಇದೆ. ಹಾಗೆ ಇದು ಪೆಂಡೆಂಟ್ ಏನಿದೆ, ಸೊ ಇದು ನನ್ನ ಫೇವ್ರೇಟ್ ಪೆಂಡೆಂಟ್. ಇದು ನನ್ನ ಬೆಸ್ಟ್ ಫ್ರೆಂಡ್ ನನ್ನ ಮದುವೆಗೆ ಅಂತ ಹೇಳ್ಬಿಟ್ಟು ಮುಯ್ ಮಾಡಿದ್ದು. ಮದುವೆ ಟೈಮಲ್ಲಿ ಮುಯ್ ಮಾಡಿರಲಿಲ್ಲ. ಸೊ ಅವಳ ಹತ್ರನೂ ಅಮೌಂಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸರ್ಪ್ರೈಸಾಗಿ ನನ್ನನ್ನು ಮನೆಗೆ ಕರೆಸ್ಕೊಂಡು ನಾನು ಇಷ್ಟಪಟ್ಟಿರ್ತಕ್ಕಂಥ ಲಕ್ಷ್ಮೀ ಡಾಲರ್ನ ನನಗೆ ಕೊಟ್ಟಿದ್ದು. ಸೊ ಹಂಗಾಗಿ ಅದು ನಂಗೆ ತುಂಬ ಇಷ್ಟ. ಸೊ ಅದನ್ನು ನಾನು ತಾಳಿ ಒಳಗಡೆ ಯೂಸ್ ಮಾಡಿಲ್ಲ, ತಾಳಿ ಒಳಗಡೆ ಹಾಕ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನಾನು ಚೈನ್ ಸರಕ್ಕೆ ಹಾಕಿಟ್ಟಿದ್ದೆ. ನನ್ನ ಫೇವ್ರೇಟ್, ನನ್ನ ಇಷ್ಟೆಲ್ಲ ಬಂಗಾರದಲ್ಲಿ ನನಗೆ ಆ ಪೆಂಡೆಂಟ್ ತುಂಬ ಇಷ್ಟ. ಅದು ನನ್ನ ಬೆಸ್ಟ್ ಫ್ರೆಂಡ್ ಕೊಟ್ಟಿದ್ದು. ಹಾಗೆ ಸ್ನೇಹಿತರೆ, ಇವಾಗ ಟೈಮ್ ನೋಡ್ತಾ ಇರ್ಬೋದು. ಸೊ ಆಲ್ರೆಡಿ ಮೂರುವರೆ ಆಯಿತು. ಇವಾಗ ನಂದೆಲ್ಲ ಕೆಲಸ ಆಯಿತು. ಸೊ ಎಷ್ಟು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು, ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು, ಗ್ಯಾಸಿನ ಒಲೆ ಎಲ್ಲ ಒರೆಸ್ಕೊಂಡು, ಸೊ ನಾನು ಒರೆಸ್ದಾಗೊಮ್ಮೆಲ್ಲ ಪೂಜೆ ಆ ಥರದ್ದೆಲ್ಲ ಮಾಡ್ಕೊಂಡು ಬಿಡ್ತೀನಿ. ಸೊ ಪಾತ್ರೆನೂ ಕೂಡ ಎಷ್ಟೊಂದಿತ್ತು ನೋಡ್ತಿರ್ಬೋದು. ಎಲ್ಲವಾಗೆಲ್ಲ ಕೆಲಸ ಮುಗಿಸ್ಕೊಂಡೆ ನಾನು.
ಸೊ ಸ್ನೇಹಿತರೆ, ಇವಾಗ ಎಲ್ಲ ಕೆಲಸ ಆಯಿತು. ಹೆಣ್ಮಕ್ಳು ಮನ್ಸು ಮಾಡಿದರೆ ಎಷ್ಟೊತ್ತಲ್ವ ಕೆಲಸ. ಸೊ ನಾವು ಒಂದೂವರೆ ಗಂಟೆಯಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಂಡೆ. ನೋಡಿದ್ರಲ್ವ ಮನೆ ಎಷ್ಟೊಂದು ಗಲೀಜಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ನನಗೆ ತಲೆನೋವು ಬಂದಿತ್ತು. ಹಾಗಾಗಿ ನಾನು ಮಲ್ಕೊಂಡಿದ್ದೆ. ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡೆ. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವರು ಬ್ಯಾಂಕಿಗೆ ಹೋಗಿದ್ದಾರೆ. ಸೊ ಬ್ಯಾಂಕಿಗೆ ಹೋಗ್ಬಿಟ್ಟು ಹಾಗೆ ಮಗನ್ನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಬ್ಯಾಂಕಿಗೆ ಸ್ವಲ್ಪ ಗೋಲ್ಡನ್ನು ನಾವು ಬ್ಯಾಂಕಲ್ಲಿ ಇಡಬೇಕಿತ್ತು. ಸೊ ಬ್ಯಾಂಕಲ್ಲಿ ಗೋಲ್ಡ್ ಇಡೋವಂಥ ಕಷ್ಟ ನಮಗೇನು ಬಂತು ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದು ಪ್ರತಿಯೊಬ್ಬ ರೈತರ ಸಮಸ್ಯೆನೂ ಕೂಡ ಆಗಿರುತ್ತೆ. ಸೊ ನಮಗೆ ಎರಡು ಸಮಸ್ಯೆಯಿಂದಾಗಿ ನಾವು ಬ್ಯಾಂಕಲ್ಲಿ ನಾವು ಗೋಲ್ಡನ್ನು ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದು. ಫಸ್ಟನೇ ಸಮಸ್ಯೆ ಏನು ಅಂತ ಅಂದರೆ ಸ್ನೇಹಿತರೆ, ಬ ಅಂದರೆ ಸೊಸೈಟಿಯಲ್ಲಿ ಪ್ರತಿ ವರ್ಷ ರೈತರಿಗೆ ಅಂತ ಹೇಳ್ಬಿಟ್ಟು ಇಷ್ಟು ಸಾಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಸೊ ಅದು ಸಾಲ ಅಂತ ಕೊಟ್ಟ ಮೇಲೆ ಅದನ್ನು ಪ್ರತಿ ವರ್ಷ ನಾವು ರಿನಿವಲ್ ಮಾಡಲೇಬೇಕು. ಸೊ ರಿನಿವಲ್ ಮಾಡಿ ಮತ್ತೆ ಜಾಸ್ತಿ ದಿನಾನೂ ಆಗೋದಿಲ್ಲ, ಜಸ್ಟ್ ಒಂದು ವೀಕಲ್ಲೇ ಮತ್ತೆ ನಮಗೆ ರಿಟರ್ನ್ ಮತ್ತೆ ನಮಗೆ ಸಾಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಸೊ ನಮ್ಮನೆಯವರು ಕೂಡ ಒಂದು ತರ್ಟಿ ಫೈವ್ ತೌಸಂಡ್ ತೆಗೆಸ್ಕೊಂಡಿದ್ರು. ಸೊ ಅದನ್ನು ಕಟ್ಟಲಿಕ್ಕೆ ಈಗ ನಮ್ಮ ಹತ್ರ ಅಮೌಂಟ್ ಇರಲಿಲ್ಲ. ಅದು ಒಂದು ಕಾರಣಕ್ಕೆ ಬ್ಯಾಂಕಲ್ಲಿ ಗೋಲ್ಡನ್ನು ಇಡ್ತಾ ಇದ್ದೀವಿ. ಸೊ ಅದು ಕಟ್ಟಿಬಿಟ್ಟು ಒಂದು ವಾರ ಆದರೆ ರಿಟರ್ನ್ ನಮಗೆ ಅಮೌಂಟ್ ಬರುತ್ತೆ. ಆ ಅಮೌಂಟ್ ಬಂದಿದ್ದನ್ನು ನಾವು ನೆಕ್ಸ್ಟು ಗೋಲ್ಡ್ ಬಿಡಿಸೋ ಪ್ಲ್ಯಾನ್ ಇಲ್ಲ ಸ್ನೇಹಿತರೆ. ಅದ್ರ ಬದಲು ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯಕ್ಕೆ ನಾವು ಆ ಅಮೌಂಟನ್ನು ಬಳಸ್ಕೊಳ್ತಾ ಇದ್ದೀವಿ. ಸೊ ಏನು ಅಂತ ಸಮಸ್ಯೆ ಅಂತ ಅನ್ನೋ ಹಾಗಿದ್ರೆ, ಸಮಸ್ಯೆ ಒಂದಕ್ಕೇ ಗೋಲ್ಡನ್ನು ನಾವು ಬ್ಯಾಂಕಲ್ಲಿ ಇಡೋದಿಲ್ಲ. ಒಂದು ಅಮೂಲ್ಯವಾದ ವಸ್ತುನ ನಾವು ತೊಗೊಳ್ಬೇಕು ಅಂದರೆ ಅಷ್ಟು ವ್ಯಾಲ್ಯೂ ಅದಕ್ಕಿದ್ದೇ ಇರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಕೂಡ ಒಂದು ಅಮೂಲ್ಯವಾದ ವಸ್ತುನ ಬೈ ಮಾಡ್ತಾ ಇದ್ದೀವಿ. ಸೊ ಅಂದರೆ ಒಂದು ಸೈಟನ್ನು ನಾವು ಬೈ ಮಾಡ್ತಾ ಇದ್ದೀವಿ, ಸೈಟ್ ಪರ್ಚೇಸ್ ಮಾಡ್ತಾ ಇದ್ದೀವಿ. ಎರಡು ಗುಂಟೆ ಸೈಟು ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಮಗೆ ಸಿಕ್ಕಿರೋದು. ಸೊ ಅದು ಯಾಕೆ ಅಷ್ಟು ಚೀಪಲ್ಲಿ ಸಿಕ್ತು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ಒಂದೂವರೆ ಲಕ್ಷನೋ ಅಥವಾ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿನೋ ಅಮೌಂಟು. ಸೊ ರೀಸೆಂಟಾಗಿ ಅದು ಮಾತು ಮುಗ್ದಿರೋದು. ಅಷ್ಟು ನಮ್ಗೆ ಅದರದ್ದು ಮಾಹಿತಿನೂ ಸಿಕ್ಕಿಲ್ಲ. ಯಾಕೆಂದ್ರೆ ಅದು ಇಲ್ಲಿ ಮುಗ್ದಿಲ್ಲ, ಊರಲ್ಲಿ ಮುಗ್ದಿರೋದು. ಅಂದರೆ ನಮ್ಮ ಊರು ಬಂದುಬಿಟ್ಟು ಉಕ್ಕಡಗಾತ್ರಿ ಹತ್ರ ಕೋಟಿಯಾಳ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಕೋಟಿಯಾಳದಲ್ಲಿ ನಾವು ಎರಡು ಗುಂಟೆ
ಜಾಗನ ತಗೊಳ್ತಾ ಇದ್ದೀವಿ. ಸೊ ಹಾಗಾಗಿ ಅದಕ್ಕೋಸ್ಕರನೂ ಕೂಡ ಅಮೌಂಟ್ ಬೇಕಿತ್ತು ನಮಗೆ. ಸೊ ಪೂರ್ತಿ ಅಮೌಂಟನ್ನು ನಾವು ಇವಾಗಲೇ ಕೊಡ್ತೀವಿ ಅಂತಲೂ ಕೂಡ ಅವ್ರು ಹೇಳಿಲ್ಲ. ಸ್ವಲ್ಪ ಈ ವರ್ಷ ಕೊಟ್ಟರೆ ಇನ್ನೂ ಒಂದು ಸ್ವಲ್ಪ ನೆಕ್ಸ್ಟ್ ಇಯರ್ ಕೊಡ್ತೀವಿ ಅಂತ ಹೇಳಿದ್ದೀವಿ. ಸೊ ಅದು ಹೊರಗಡೆ ಅವ್ರದ್ದು ಸೈಟಲ್ಲ, ನಮ್ಮ ರಿಲೇಷನ್ ಅವ್ರದ್ದೇ ಸೈಟು. ಸೊ ಅದನ್ನೇ ನಾವು ಬೈ ಮಾಡ್ತಾ ಇದ್ದೀವಿ. ಅದು ನಮ್ಮ ರಿಲೇಷನ್ ಅವ್ರ ಸೈಟ್ ಆಗೋದಕ್ಕೂ ಮುಂಚೆನೇ ಅದು ನಮ್ಮ ಸೈಟ್ ಕೂಡ ಆಗಿತ್ತು. ಏನು ಇವಳು ಈ ರೀತಿ ಗೊಂದಲ ಗೊಂದಲವಾಗಿ ಹೇಳ್ತಿದ್ದಾಳೆ ಅಂತ ಅಂದ್ಕೊಳ್ತಿದ್ದಾರೆ ಸ್ನೇಹಿತರೆ. ಸೊ ಬಿಡಿಸಿ ನೀಟಾಗಿ ಹೇಳ್ಬಿಡ್ತೀನಿ. ಇವಾಗ ನಾವು ಸೈಟನ್ನು ಬೈ ಮಾಡ್ತಾ ಇದ್ದೀವಲ್ವ, ಸೊ ಅದು ನಮ್ಮ ಚಿಕ್ಕಪ್ಪ ಅವ್ರದ್ದು, ಅಂದರೆ ನಮ್ಮ ಮನೆಯವರ ಸೋದರ ಮಾವನ ಸೈಟ್ ಅದು. ಅದನ್ನು ನಮ್ಮ ಅಜ್ಜ ಅಂದರೆ ನಮ್ಮ ಮಾವನವರ ತಂದೆ ಬಂದುಬಿಟ್ಟು ಅವರಿಗೆ ಸೇಲ್ ಮಾಡಿದರು. ನಮ್ಮ ಸೈಟನ್ನು ಅವರಿಗೆ ಸೇಲ್ ಮಾಡಿದ್ರು. ಅವಾಗ ಏನು ಕಷ್ಟ ಇತ್ತು ಗೊತ್ತಿಲ್ಲ. ಅವರು ಸೇಲ್ ಮಾಡಿರೋ ಸೈಟನ್ನು ಇನ್ನೂ ಕೂಡ ಅದು ನಮ್ಮ ಮಾವನ ಹೆಸರಲ್ಲೇ ಇತ್ತಂತೆ. ಸೊ ಹಾಗಾಗಿ ಮತ್ತೆ ಬೇರೆಯವ್ರಿಗೆ ಸೇಲ್ ಮಾಡಿದ್ರೆ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಅಮೌಂಟು ಬೇಕಾಗುತ್ತೆ, ಅಂದರೆ ಹೆಸ್ರಿಗೆ ಸೈಟ್ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟು ಕೂಡ ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪ ಏನು ಮಾಡಿದರು ಅಂದರೆ, ಸೊ ನೀವೇ ಅದನ್ನು ಸೈಟ್ ತೊಗೊಳ್ಳೋ ಹಾಗಿದ್ರೆ ತೊಗೊಳ್ಳಿ ಅಂತ ಹೇಳಿದರು. ಅದನ್ನು ಕೂಡ ಚೀಪ್ ಆ್ಯಂಡ್ ಬೆಸ್ಟಲ್ಲಿ. ಯಾಕೆ ಅಂತಂದರೆ ಇವಾಗ ನಾನು ಹಾಗೆ ಅಂದಾಜಲ್ಲಿ ಹೇಳ್ತೀನಿ, ನನಗೆ ಎಷ್ಟಕ್ಕೆ ಅಮೌಂಟಿಗೆ ಮುಗ್ದಿದೆ ಅನ್ನೋದು ಕೂಡ ಗೊತ್ತಿಲ್ಲ ಸ್ನೇಹಿತರೆ. ಇವಾಗ ಒಂದು ಗುಂಟೆ ಸೈಟಿಗೆ ನಾವು ಒಂದು ಲಕ್ಷ ಬೈ ಮಾಡ್ತೀವಿ ಅನ್ನೋ ಹಾಗಿದ್ರೆ ಅದರ ಹಾಫ್ ರೇಟ್ಗೆ ನಮಗೆ ಸೇಲ್ ಮಾಡಿದ್ದಾರೆ. ಅವ್ರದ್ದು ಪೂರ್ತಿ ಸೈಟ್ ಎಲ್ಲ ಮಾರ್ತಿದ್ದಾರೆ ಅವರು. ಎಲ್ಲ ಸೈಟ್ ಮಾರಿಬಿಟ್ಟು ಅವ್ರು ಹೊಲದಲ್ಲಿ ಹೋಗಿ ಮನೇನ ಕಟ್ಕೊಂಡು ಇರಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ಎಲ್ಲ ಸೈಟನ್ನು ಮಾರ್ತಿದ್ದಾರೆ. ಅದರಲ್ಲಿ ನಮ್ದು ಎರಡು ಗುಂಟೆ ಏನಿತ್ತು ಅದನ್ನು ನಮಗೆ ರಿಟರ್ನ್ ನೀವೇ ತೊಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅದು ನಮಗೆ ಹಾಫ್ ರೇಟಿಗೆ, ಅಂದರೆ ಇವಾಗ ಬೇರೆಯವ್ರಿಗೆ ಒಂದು ಗುಂಟೆ ಸೈಟನ್ನು ಒಂದು ಲಕ್ಷಕ್ಕೆ ಸೇಲ್ ಮಾಡಿದರೆ ಅದ್ರದ್ದು ಅರ್ಧ ಅಮೌಂಟ್ಗೆ ಒಂದು ಗುಂಟೆ ಸೈಟನ್ನು ನಮಗೆ ಸೇಲ್ ಮಾಡ್ತಿದ್ದಾರೆ. ಸೊ ಅದೆಷ್ಟು ಅಮೌಂಟ್ಗೇನು ಅಂತ ರೀಸೆಂಟಾಗಿ ನಮ್ಮ ಮನೇಲಿ ಅವರು ಮಾತುಕತೆ ಮಾಡ್ಕೊಂಡಿದ್ದು. ಅಷ್ಟು ಮಾಹಿತಿ ನನಗಿಲ್ಲ. ಸೊ ಹಾಗಾಗಿ ನನಗೆಷ್ಟು ಗೊತ್ತೋ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಈಗ ಹೇಳ್ತಾ ಇರೋ ಉದ್ದೇಶ ಅಂತಂದರೆ, ಗೋಲ್ಡ್ ಅನ್ನೋದು ಬಂದುಬಿಟ್ಟು ನಮ್ಮ ಕಷ್ಟಕ್ಕೆ ಮಾತ್ರ ಅಲ್ಲ, ನಮಗೆ ಈ ರೀತಿ ಏನಾದರೂ ಅಮೂಲ್ಯವಾದ ವಸ್ತುಗಳನ್ನ ಬೈ ಮಾಡೋದಕ್ಕೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಸೊ ಗೋಲ್ಡ್ ಇದ್ದರೆ ಏನೋ ಒಂದು ಕಷ್ಟಕ್ಕಂತೂ ಆಗುತ್ತೆ. ಅದ್ರ ಬದಲಿ ಬಟ್ಟೆ ಅದು ಇದು ಇದ್ದರೆ ಅದು ಏನಕ್ಕೂ ಯೂಸ್ ಆಗಲ್ಲ. ಸೊ ವೇಸ್ಟ್ ಮಾಡಿ ಏನೋ ತೆಲ್ದಿಂಬು ಮಾಡಬೇಕು, ಇಲ್ಲ ಯಾರಿಗಾರು ಕೊಡಬೇಕು, ಇದೆ ಇಷ್ಟೇ, ಏನೂ ಇರೋದಿಲ್ಲ. ಸೊ ಗೋಲ್ಡ್ ಇದ್ದರೆ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಇವಾಗ ಹಾಗೆ ಇನ್ನೂ ಸ್ವಲ್ಪ ಗೋಲ್ಡ್ ಇತ್ತು. ಸೊ ನಮ್ಗೆ ಇನ್ನೂ ಸ್ವಲ್ಪ ಅಮೌಂಟ್ ಬೇಕಿತ್ತು, ಅದರದ್ದು ಒಂದು ಲಕ್ಷ ಬರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ತೊಂಬತ್ತು ಸಾವಿರ ಕೊಟ್ಟಿದ್ದಾರೆ. ತಾಳಿ ಚೈನ್ ಇಡೋ ಪ್ಲ್ಯಾನ್ ಇತ್ತು, ಬಟ್ ತಾಳಿ ಚೈನ್ ಬೇಡ ಅಂತ ಹೇಳ್ಬಿಟ್ಟು ತಾಳಿ ಚೈನು ಒಂದು ಜೊತೆ ಓಲೆ ಬಿಟ್ಟಿದ್ದಾರೆ. ಸೊ ಎಲ್ಲಿಗಾದರೂ ಹೊರಗಡೆ ಹೋದರೆ ಅಥವಾ ಯಾವುದಾದ್ರೂ ಫಂಕ್ಷನಿಗೆ ಹೋದರೆ ಇರಲಿ ಅಂತ ಹೇಳ್ಬಿಟ್ಟು ತಾಳಿ ಚೈನು ಮತ್ತು ಒಂದು ಜೊತೆ ಓಲೆನ ಬಿಟ್ಬಿಟ್ಟು ಮಿಕ್ಕಿರೋ ಮನೇಲಿರ್ತಕ್ಕಂಥ ಐಟಮ್ಸ್ಗಳನ್ನ, ಗೋಲ್ಡ್ ಐಟಮ್ಸ್ಗಳನ್ನ ಬ್ಯಾಂಕಲ್ಲಿ ಇಟ್ಟಿದ್ದು. ಸೊ ಅದನ್ನು ನಾವು ಯೂಸ್ ಕೂಡ ಮಾಡ್ತಾ ಇರಲಿಲ್ಲ. ಹಾಗೆ ನಿನ್ನೆ ನೈಟ್ ನಮ್ಮ ಮನೆಯವರು ಏಳುವರೆಗೆ ಹೋಗ್ಬಿಟ್ಟು ಹನ್ನೊಂದುವರೆಗೆ ರಿಟರ್ನ್ ಬಂದರು. ಊರಿಗೆ ಹೋಗ್ಬಿಟ್ಟು ಒಂದು ಉಂಗುರ ತೊಗೊಂಡು ಬಂದರು. ಅದು ಅದು ನಮ್ಮ ಮಾವನವ್ರದ್ದು. ಅವರು ಕೂಡ ಅಷ್ಟೇ ಸ್ನೇಹಿತರೆ, ಅವರು ಗೋಲ್ಡ್ ಏನು ಯೂಸ್ ಮಾಡಲ್ಲ, ಸುಮ್ಮನೆ ಹಾಗೆ ಬೀರಲ್ಲಿ ಇಟ್ಟಿರ್ತಾರೆ. ಸೊ ಬೀರಲ್ಲಿ ಹಾಗೆ ಇಟ್ಟಿರೋ ಒಂದು ಗೋಲ್ಡ್ ಏನಿದೆ, ಸೊ ಯೂಸ್ ಮಾಡದೇ ಇರುವಂಥ ಗೋಲ್ಡ್ ಇದೆ, ಸೊ ಅದು ಬ್ಯಾಂಕಲ್ಲಿದ್ದರೆ ಸೇಫಾಗೂ ಕೂಡ ಇರುತ್ತೆ, ಅದರಿಂದ ನಮಗೆ ಅಮೌಂಟ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ಅದಿಷ್ಟನ್ನು ಯೂಸ್ ಮಾಡದೇ ಇರತಕ್ಕಂಥ ಗೋಲ್ಡನ್ನು ತೊಗೊಂಡು ಹೋಗ್ಬಿಟ್ಟು ಬ್ಯಾಂಕಲ್ಲಿ ಇಟ್ಟಿದ್ದೀವಿ. ಸೊ ಯೂಸ್ ಮಾಡೋದೇ ಇಲ್ಲ ಅಂತಲ್ಲ, ಯೂಸ್ ಮಾಡ್ತಿರ್ತೀವಿ. ತುಂಬ ಅಂದರೆ ತುಂಬಾ ರೇರ್. ಯಾವುದೋ ಒಂದು ಫಂಕ್ಷನ್ಗೆ ಹೊರಟ್ವಿ ಅಂತಂದರೆ ಒಂದು ತಾಳಿ ಚೈನ್ ಹಾಕ್ಕೊಂಡು ಒಂದು ಜೊತೆ ಓಲೆ ಹಾಕ್ಕೊಂಡೋದ್ರೆ ನಂಗೆ ಜಾಸ್ತಿ ಗೋಲ್ಡ್ ಇಷ್ಟ. ನನಗೆ ಆಲ್ಮೋಸ್ಟ್ ನನಗೆ ಗೋಲ್ಡೇ ಇಷ್ಟ ಆಗಲ್ಲ. ಸೊ ಅಂಥದ್ದು ಹಾಕಲೇಬೇಕು, ಹಾಕ್ಕೊಳ್ಳಿ ಅನ್ನೋ ಹಾಕ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕಷ್ಟೇ ಹಾಕ್ಕೊಳ್ತೀನಿ, ಅದರ್ವೈಸ್ ಇಲ್ಲ. ಅದರಲ್ಲೂ ನಾನು ಸುಮಾರು ಟೈಮ್ ಅಮ್ಮ ಮನೆಗೆ ಹೋದಾಗ ಹಾಗೆ ಹೋಗ್ತಿರ್ತೀನಿ. ಅಮ್ಮನ ಹತ್ರ ತುಂಬ ಬೈಸ್ಕೊಂಡಿದ್ದೀನಿ ನಾನು. ಸೊ ಇದ್ದರೂ ನೀನು ಹಾಕ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಬೈತಿರ್ತಾರೆ. ಏನು ಮಾಡೋದು, ಅದು ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಗೋಲ್ಡ್ ಇಂಟ್ರೆಸ್ಟ್ ಇಲ್ಲ. ಸೊ ನನಗೆ ಸಿಂಪಲ್ಲಾಗಿ ಇಷ್ಟಿಷ್ಟನ್ನೇ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದು ಅವ್ರು ಬೈತಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ ಹಾಕ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಇವಾಗ ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಗ್ತಾ ಬಂತು. ಇವಾಗ ನನ್ನ ಮಗಳನ್ನೂ ಕೂಡ ನಾನು ಪಿಕಪ್ ಮಾಡೋಕ್ಕೆ ಹೋಗಬೇಕು. ಹಾಗೆ ಅವಳಿಗೂ ಸೆಮೆಸ್ಟ್ರದ್ದು ರಿವಿಸನ್ ಏನೋ ಕೊಡ್ತಾರಂತೆ, ಸೊ ಅದನ್ನು ಕೂಡ ತೊಗೊಂಡ್ಬಿಟ್ಟು ಬರಬೇಕು. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all.